ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನಲ್ಲಿ ಸಂಕಟ ನಿವಾರಕ ವಿನಾಯಕನ ಆಗಮನವನ್ನು ಭಕ್ತಿ ಭಾವದಿಂದ ಸ್ವಾಗತಿಸಿ ಗಣೇಶ ಚತುರ್ಥಿ ಹಬ್ಬವನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸಲಾಯಿತು. ಪ್ರತಿ ವರ್ಷ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿಯಂದು ಆಚರಿಸಲಾಗುವ ಈ ಹಬ್ಬವು ಬುದ್ಧಿವಂತಿಕೆ, ಸಮೃದ್ಧಿ ಮತ್ತು ಯಶಸ್ಸಿನ ಸಂಕೇತವಾಗಿದೆ. ಈ ಭವ್ಯ ಉತ್ಸವವನ್ನು ಮುಧೋಳದ ಜನತೆ ಭಕ್ತಿಪೂರ್ವಕವಾಗಿ ಆಚರಿಸಿದರು. ಮುಧೋಳದಲ್ಲಿ ಗಣೇಶ ಚತುರ್ಥಿ ಆಚರಣೆಯು ಭಕ್ತರಿಂದ ಭಾವಪೂರ್ಣ ಸ್ವಾಗತದೊಂದಿಗೆ ಆರಂಭವಾಯಿತು. ಮಣ್ಣಿನಿಂದ ಕಲಾತ್ಮಕವಾಗಿ ರೂಪಿಸಲಾದ ಗಣೇಶನ ವಿಗ್ರಹಗಳನ್ನು ಮನೆಗಳಲ್ಲಿ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು. ಈ ವಿಗ್ರಹಗಳನ್ನು ಹೂವುಗಳಿಂದ ಅಲಂಕರಿಸಿ ಭಕ್ತಿಯಿಂದ ಪೂಜೆ ಸಲ್ಲಿಸಲಾಯಿತು. ಭಕ್ತಿ ಗೀತೆಗಳ ಸ್ವರ ಮತ್ತು ಪಟಾಕಿಗಳ ಸದ್ದಿನಿಂದ ವಾತಾವರಣ ಸಂನಾದಿತವಾಯಿತು. ಸಾಂಪ್ರದಾಯಿಕ ಪೂಜಾ ವಿಧಾನಗಳ ಮೂಲಕ ಭಕ್ತರು ಗಣೇಶನಿಗೆ ಪ್ರಾರ್ಥನೆ ಸಲ್ಲಿಸಿ ಸಮೃದ್ಧಿ ಮತ್ತು ಸಂಕಟ ನಿವಾರಣೆಗಾಗಿ ಆಶೀರ್ವಾದ ಬೇಡಿಕೊಂಡರು. ಇನ್ನು ನೂರಾರು ಜನರು ಈ ಸಂಭ್ರಮದಲ್ಲಿ ಭಾಗವಹಿಸಿ ವಿಧಿ ವಿಧಾನಗಳನ್ನು ಪೂರೈಸಿ ಸಮುದಾಯ ಕಾರ್ಯಕ್ರಮಗಳಲ್ಲಿ ತೊಡಗಿಕೊಂಡರು. ಮುಧೋಳದ ಬೀದಿಗಳು ಗಣೇಶನ ಜನ್ಮದಿನಾಚರಣೆಯ ಸಂತೋಷದಿಂದ ಕಳಕಳಿಯಿಂದ ಕೂಡಿತ್ತು. ಇನ್ನು ಕುಟುಂಬಗಳು ಮತ್ತು ಎಲ್ಲರೂ ಒಟ್ಟಾಗಿ ಈ ಹಬ್ಬವನ್ನು ಆಚರಿಸುವ ಮೂಲಕ ಸಾಂಸ್ಕೃತಿಕ ಹೆಮ್ಮೆ ಮತ್ತು ಐಕ್ಯತೆಯನ್ನು ಸಾರಿದರು. ಮುಧೋಳದ ಗಣೇಶ ಚತುರ್ಥಿ ಆಚರಣೆಯು ಈ ಪ್ರದೇಶದ ಆಳವಾದ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಸಂಪ್ರದಾಯಗಳನ್ನು ಪ್ರತಿಬಿಂಬಿಸುತ್ತದೆ. ಎಲ್ಲ ವರ್ಗದ ಜನರನ್ನ ಒಟ್ಟುಗೂಡಿಸಿ ಭಕ್ತಿಯ ಸಂತೋಷವನ್ನ ಹಂಚಿಕೊಳ್ಳುವಂತೆ ಮಾಡಿದೆ. ವರದಿ A J Maniyar, J J news, Mudhol.